ಗೌಡ್ರೆ ಗೌಡ್ರೆ ಗೌಡ್ರೆ, ಏನಪ್ಪ ನಮ್ ಗೌಡ್ರೆ ಏನ್ ಆಚೆ ಕಡೆ ಬರಂಗೇ ಇಲ್ಲ, ಎತ್ಲಾಗ್ ಹೋದ್ರು ಅಂತ ಕಾಣೋಣ ನಮ್ ಗೌಡ್ರು. ಅಲ್ಲ, ಅಲ್ಲಿ ಮಟನ್ ಎಲ್ಲ ಕಟ್ ಮಾಡ್ಬಿಟ್ಟು ಎಲ್ಲ ರೆಡಿ ಮಾಡ್ಬಿಟ್ಟು ಪಾಲ್ ಹಾಕಿದಾರೆ, ಬರ್ತೀನಂತ ಹೇಳಿದವರು ಅಲ್ಲೂ ಬಂದಿಲ್ಲ. ಹಾ, ನಾನೇ ಅತ್ಲಾಗಿ ಇನ್ನೇನ್ ಮಾಡೋದು ಅಂತ ನಾನೇ ಮತ್ತೊಬ್ಬ ಬಂದು ಕೊಟ್ಟು ಹೋಗೋಣ ಅಂತ ನಾನೇ ಬಂದಿದ್ದೀನಿ ಅತ್ಲಾಗಿ. ನೋಡಿದ್ರೆ ಗೌಡ್ರೇನೆ ಕಾಣಿಸ್ತಿಲ್ವಲ್ಲ, ಅದ್ ಎತ್ಲಾಗ್ ಹೋದ್ರು? ಏನಾದ್ರೂ ಎಮರ್ಜೆನ್ಸಿ ಅಂತ ಎತ್ಲಾಗಾದ್ರೂ ಹೋಗಿದಾರ ಏನು, ಏನಾಯ್ತು? ಹಂಗೆಲ್ಲ ಉಳ್ಕೊಡೋರಲ್ಲ. ಮಟನ್ ಕುಯ್ತಿದಾರಂತ ಹೇಳಿರೆ, ಪಾಲ್ ಹಾಕಿದಾರಂತ ಹೇಳಿರೆ ಎಲ್ಲರ್ಕಿಂತ ಮುಂಚೆ ಬಂದ್ಬಿಡೋರು ನಮ್ ಗೌಡ್ರು ಮಟನ್ ತಗೊಂಡು ಹೋಗಕ್ಕೆ. ನೋಡಿದ್ರೆ ಈಟತ್ತಾದ್ರೂ ಬರ್ಲಿಲ್ವಲ್ಲ ಗೌಡ್ರೆ. ಗೌಡ್ರೆ,
ಓ ರಂಗಜ್ಜ ಬಂದೆ ಅಂದ ರಂಗಜ್ಜ, ಬರ್ಲಾ, ನಿನ್ಗೆ ಕಾಯ್ಕೊಂಡು ಕುಂತಿದ್ದೆ ಕಣೋ, ಈಟೊತ್ತಾದ್ರೂ ಬರ್ಲಿಲ್ವಲ್ಲ ನಮ್ಮ ರಂಗಪ್ಪ ಅನ್ಕೊಂಡು ನಾನು ನೋಡ್ತಿದ್ನಪ್ಪ. ಓ ಹೆಂಗ ಬಂದಲ್ಲ ಹೆಂಗ ಸದ್ಯ, ಬಾ. ಓ ತಗೊಂಬಂದೆಲ್ಲ ಮಟನ್ನು?
ಎಲ್ಲ ಹೂ ಕಣ್ರಿ ಗೌಡ್ರೆ, ತಗೊಂಬಂದೆ. ಅಲ್ಕಂಡ್ರಿ ಗೌಡ್ರೆ, ನೀವ್ ಯಾಕ್ರಿ ಗೌಡ್ರೆ ನೀವು ಅಲ್ಲಿ ಬರ್ಲೇ ಇಲ್ಲ ನೀವು? ಆ
ಎಲ್ಲ ಸುಮ್ಕಿಲ್ಲ ರಂಗಜ್ಜ, ಯಾಕ ಒಂದ್ ಎರಡ್ ಮೂರ್ ದಿವಸದಿಂದ ನನಗೂ ಯಾಕ ಹುಷಾರಿಲ್ಲ ಕಣ, ಯಾಕ ಮೈ ಕೈ ನೋವು ಜ ಚಳಿ ಜ್ವರ ಆಗಂಗ ಆಗ್ತಿತ್ತು. ಅದಕ್ಕೆ ಒಂದ್ ರೇಟು ರೆಸ್ಟಾರ ತಗೋಣ ಮಂತ ಬಂದ್ಬಿಟ್ಟು ಸುಧಾರಿಸ್ಕೊಳಣ ಅಂತ ಬಂದ ಕಣಪ್ಪ. ಅಲ್ಲಿ ತಿರ್ಗಾ ಈಗ ಅಲ್ಲಿ ಮಟನ್ ಎಲ್ಲ ಕುಯ್ತಿರ್ತಾರೆ, ನೀವು ಕುರಿ ಕುಯ್ತಿರ್ತೀರ ನೋಡ್ರಿ, ಅಲ್ಲೆಲ್ಲ ನಾನು ಮಾತಾಡೋದು ಓಡಾಡೋದು ಅದು ಇದು ನಿಂತ್ಕೊಳೋದು ಮಾಡಿಬಿಟ್ರೆ ತಿರ್ಗಾ ಮೈ ಕೈ ನೋವು ಶುರು ಆಗ್ಬಿಡುತ್ತೆ ಕಣ ರಂಗಜ್ಜ. ಅದಕ್ಕತ್ಲಾಗಿ ಯಾಕ ಮನ್ಸೇ ಸರಿ ಬೇ ಸಮಾಧಾನ ಆಗ್ಲಿಲ್ಲ ನನಗೆ, ನಿದ್ದೆ ಬರಂಗ ಆಗ್ತಿತ್ತು. ಹ್ಞೂ ಒಂಥರ ಏನೋ ಒಂಥರ ಮೈ ಕೈ ನೋವು ಆಗೋದು, ಸುಸ್ತು ಸೋಲಾಗೋದು ಹಂಗೆಲ್ಲ ಆಗ್ತಿತ್ತು. ಅದಕ್ಕತ್ಲಾಗಿ ಇವನು ನಮ್ಮ ಇವನ್ ಬಂದಿದ್ದ, <clears throat> Jayanna ಬಂದಿದ್ದ. ಹ್ಞೂ ಬ ಗೌಡ್ರೆ ಹಿಂಗಿಂಗೆ ಅದೇ ಆಕ್ಸಿಡೆಂಟ್ ಆಗಿ ಕುರಿ ಸತ್ತೋಯ್ತಲ್ಲ, ಹ್ಞೂ ಕೊಯ್ದು ಬಿಟ್ಟು ಪಾಲು ಹಾಕ್ತಿದೀವಿ, ನಿಮ್ಗೆ ಎಷ್ಟು ಪಾಲು ಬೇಕಿತ್ತು ಹೇಳ್ರಿ ಗೌಡ್ರೆ, ಹ್ಞೂ ಬಂದು ತಗೊಂಬರ್ರಿ ಅಲ್ಲಿ ಕುಯ್ತಿದೀವಿ ಅಂತ ಹೇಳ್ದ. ನಾನು ಇಲ್ಲಿ ಕಣಪ್ಪ ನನಗೆ ಬರೋಕ್ಕಾಗಲ್ಲ, ಪುರ್ಸೊತ್ತಾದ್ರೆ ಬರ್ತೀನಿ, ಇಲ್ಲ ನಮ್ಮ ಹುಡ್ಗನ್ ಕಳಿಸ್ತೀನಿ, ಇಲ್ಲ ಯಾರು ಬರಲಿಲ್ಲ ಅಂದ್ರೆ ನಮ್ಮ ರಂಗಜ್ಜ ಕೈಲಿ ಕೊಟ್ಟು ಕಳ್ಸಪ್ಪ ಅಂತ ಹೇಳಿ ಕಳ್ಸಿದ್ದೆ. ಹ್ಞೂ ನಾನು ಆದರೂ ಅವಾಗ್ಲೇ ನಾನು ಕಾಯ್ಕೊಂಡು ಕುಂತಿದ್ರಿ, ಇಲ್ಲ ಬರ್ಲಿಲ್ವಲ್ಲ ನಮ್ಮ ರಂಗಜ್ಜ, ಬರ್ಲಿಲ್ವಲ್ಲ ಈಟೊತ್ತಾದ್ರೂ ಬರ್ಲಿಲ್ವಲ್ಲ ಅಂತ ಅವಾಗ್ಲೇ ನಾನು ಕಾಯ್ಕೊಂಡು ಕುಂತಿದ್ನಪ್ಪ. ಹ್ಞೂ ಹೆಂಗ ಬಂದಲ್ಲ ಸದ್ಯ, ಹೆಂಗ ತಗೊಂಬ ಇಲ್ಲಿ, ಎಷ್ಟು ಪಾಲ್ ತಗೊಂಬಂದಲ್ಲ ರಂಗಜ್ಜ?
ಅಯ್ಯೋ ಗೌಡ್ರೆ, ಅದೊಂಥರ ಕತೆ ಆಗೋಯ್ತು ಸುಮ್ಕಿರಿ ಅತ್ಲಾಗಿ. ಅದೇನ್ ಹೇಳ್ತೀರಾ ಅತ್ಲಾಗಿ, ರಂಕ್ಲಾಗೋಯ್ತು ಇವತ್ತಂತೂ ಅತ್ಲಾಗಿ. ಓ ಅದೇನಾಯ್ತಂದ್ರೆ ಗೌಡ್ರೆ ಇವತ್ತು ಅದೇ ಅವನು <coughs> ಮೂರ್ ಪಾಲು ತೆಗೆದು ಇಟ್ಕೊಂಡಿದ್ದು ನಾವು. ಇವ್ನು ಜಯಣ್ಣ ಹೇಳಿದ, ರಂಗಜ್ಜ ತಗೊಳ್ರಿ ಮೊದ್ಲು, ನಮ್ ಗೌಡ್ರು ಮೂರ್ ಪಾಲು ಹೇಳಿದ್ರು, ಮೂರ್ ಪಾಲು ತೆಗೆದು ಒಂದ್ ಕಡೆ ಇಟ್ಕೊಂಡ್ಬಿಡ್ರಿ ಅಂತ ಹೇಳ್ದ. ನಾನ್ ತೆಗೆದು ಕವರಲ್ಲಿ ಪಕ್ಕದಲ್ಲಿ ಇಟ್ಕೊಂಡಿದ್ದೆ ಕಣ್ರಿ ಗೌಡ್ರೆ, ಸೆಪರೇಟ್ ಇಟ್ಕೊಂಡ್ಬಿಟ್ಟು. ಅಯ್ಯೋ ಎಲ್ಲ ಮುಗ್ದು ಎಲ್ಲ ತಗೊಂಡಾದ್ಮೇಲೆ ಎಲ್ಲ ಪಾಲೆಲ್ಲ ತಗೊಂಡಾದ್ಮೇಲೆ ಖಾಲಿ ಆಗೋಯ್ತು. ಆಮೇಕಿಂತ ಕಡೆಗೆ ಇವನು ಮೂಲೆ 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 ಮನೆ ಮಾದೇವಣ್ಣ ಇದ್ದ ನೋಡು, ಆ ಮಾದೇವಣ್ಣ ಬಂದ್ಬಿಟ್ಟು, ಏ ನನಗೊಂದು ಪಾಲ್ ಬೇಕೇ ಬೇಕು, ಬೇಕಂದ್ರೆ ಬೇಕು ನನಗೆ, ಮಟನ್ ಸಾಂಬಾರಿಂದ ನಾನು ಊಟ ಮಾಡ್ಬೇಕು, ನೀವು ಮಾತ್ರ ಮೂರ್ ಮೂರ್ ನಾಲ್ಕು ನಾಲ್ಕು ಪಾಲ್ ತಗೊಂಡು ಹೋಗ್ತಿದ್ದೀರಾ, ತಗೊಂಬರ್ರಿ ಇಲ್ಲಿ ನನಗೂ ಬೇಕು ಅಂತ ಜಗಳಕ್ಕೆ ಬಿದ್ಬಿಟ್ಟ ಇವನ್ ಜಯಣ್ಣನ ಜೊತೆ.
ಏ ನಾನು ಏ ಸುಮ್ಕಿಲ್ಲ ಪಾಪ ಲೈ, ಹಂಗೆಲ್ಲ ಆಡ್ಬೇಡ, ನೀನ್ ಅದ್ಯಾಕೆ ಹಿಂಗ್ ಜಗಳ ಆಡ್ತೀಯ, ಮೊದ್ಲು ಬರ್ಬೇಕಿತ್ತು ಹಂಗು ಹಿಂಗು ಅಂತ ಏನ್ ಸಮಾಧಾನ ಮಾಡಿರೋನು ಕೇಳಲ ಇಲ್ಲ. ಅವನು ಬಾಯಿ ಬಂದಂಗೆ ಜಗಳ ಮಾಡಕ್ ಬಂದ್ಬಿಟ್ಟ. ನನಗೂ ಒಂದ್ ಮಾತು ಹೇಳಿಲ್ಲ ಹಂಗೆ ಹಿಂಗೆ ಅಂತ. ನಾನದು ಗೌಡ್ರೆ ಅತ್ಲಾಗ ನಿಮ್ದು ಬೇರೆ ಮೂರ್ ಪಾಲ್ ತಗೊಂಡಿದ್ನಲ್ಲ, ಒಂದ್ ಪಾಲ್ ಕೊಟ್ಟು ಬಂದ್ಬಿಟ್ಟೆ ಕಣ್ರಿ ಗೌಡ್ರೆ. ಅತ್ಲಾಗ ಇನ್ನೇನ್ ಮಾಡೋಣ ಅವ್ನು ಮನ್ಕ ಇವಾಗ ಹ್ಞೂ ಜಗಳ ಮಾಡಕ್ಕೆ ಬಂದ್ಬಿಟ್ಟ ಪಾಪ ಅವ್ನು ಜಯಣ್ಣನ ಮೇಲೆ. ಹ್ಞೂ ಎಲ್ಲಾರು ಹೋಗ್ಬಿಟ್ಟಿದ್ರು, ಕಡೆಗೆ ನಾವೇ ಮೂರ್ ಜನ ಇದ್ದು ಅದಕ್ಕೆ ಅತ್ಲಾಗಿ ಸಮಾಧಾನ ಮಾಡಿ ತಗೊಳಪ್ಪ ಅತ್ಲಾಗಿ. ಹ್ಞೂ ಎಷ್ಟಿದ್ರು ಏನಂತೆ ತಗೊಳಪ್ಪ, ನಮ್ಗೊಂದು ಎರಡು ಪಾಲು ಇರ್ಲಿ, ನಿನ್ಗೊಂದು ಪಾಲು ತಗೊಂಡ್ ಹೋಗು ಅಂತ ಕೊಟ್ಟು ಕಳಿಸ್ತೆ ಕಣ್ರಿ ಗೌಡ್ರೆ. ಬೇಜಾರ್ ಮಾಡ್ಕೋಬೇಡ್ರಿ ಮತ್ತೆ. ಹ್ಞೂ
ತೋತರಿಗೆ ಎಂತ ಕೆಲಸ ಮಾಡಿದೀಯಲ್ಲ ರಂಗಜ್ಜ ನೀನು. ಅಲ್ಕಣು ಇಲ್ಲ ಮೂರು ಪಾಲ್ ನನಗೆ ಬೇಕಿತ್ತು ಕಳ್ಳಿ. ಥಾ ನನ್ನ ಮಗ ಸೊಸೆ ಎಲ್ಲ ಬಂದಿದ್ದಾರೆ ಕಳ್ಳ ರಂಗಜ್ಜ, ನಮಗೂ ಒಂದು ಪಾ ಮೂರು ಪಾಲು ಬೇಕಿತ್ತಂತ ನಾನು ಹೇಳಿದ್ದೀನಿ. ಕೋಳಿ ಗಿಳಿ ಏನು ತರ್ಸೋದು ಬೇಡ, ಇನ್ನೇನು ಕುರಿ ಮಟನ್ ಐತಲ್ಲ, ಒಳ್ಳೆ ಪಟ್ಲಿ ಮರಿ ಚೆನ್ನಾಗಿತ್ತಲ್ಲ, ಅದಕ್ಕತ್ಲಾಗಿ ಕುರಿ ಮ ಮಟನ್ ಎತ್ತಿ ಊಟ ಮಾಡ್ತಾರೆ. ನಮ್ಮ ಹುಡುಗನೂ ಊಟ ಮಾಡ್ತಾನೆ, ನನ್ನ ಸೊಸೆ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಚೆನ್ನಾಗಿ ಊಟ ಮಾಡ್ತಾರೆ ಕಳ್ಳಿ. ನಾನು ಅದಕ್ಕತ್ಲಾಗಿ ಮಟನ್ನೇ ಐತಲ್ಲ ಇನ್ನೇನು ಅನ್ಕೊಂಡು ನಾನು ಕೋಳಿ ಗಿಳಿ ಏನು ತಗೊಂಬರ್ಲಿಲ್ಲ. ನೀನು ನೋಡಿರೋ ಬರೀ ಎರಡೇ ಎರಡು ಪಾಲು ತಗೊಂಬಂದಿದ್ಯಲ್ಲ ರಂಗಜ್ಜ, ಎಂಥ ಕೆಲಸ ಆಗೋಯ್ತು ಇವಾಗ. ಹಾಂ ಏನಪ್ಪ ಮಾಡೋದು ಇವಾಗ? ಪಡತ್ಲಾಗ ಹೋಗ್ಲಿ ಅತ್ಲಾಗಿ, ನಾನೇ ಹೋಗ್ಬಿಟ್ಟು ಇನ್ನೊಂದು ಕೋಳಿ ಕಟ್ ಮಾಡಿಸ್ಕೊಂಡ್ ಬರ್ತೀನಿ ಅತ್ಲಾಗಿ, ಇನ್ನೇನು ಮಾಡೋಣ, ಇಲ್ಲಾಂದ್ರೆ ಸಾಕಾಗಲ್ಲ ಕಣೋ. ಹ್ಞೂ ಇವನು ನನ್ನ ಮಗನೂ ಒಳ್ಳೆ ಬಿ ಬಿಗ್ಯಾಗನೆ ಭರ್ಜರಿಯಾಗಿ ಬ ಮಟನ್ ಊಟ ಮಾಡ್ತಾನೆ ಅವನು. ಹ್ಞೂ ಮಟನ್ ಊಟ ಮಾಡಿದ್ರಲ್ಲಿ ನನ್ನಂಗೇನೆ ಎತ್ತಿದ್ಕೆ ನನ್ನ ಮಗ. ಏನು ಮಾಡ್ತೀಯಪ್ಪ ಇವಾಗ, ತಗೊಂಡು ಬರಲೇಬೇಕು, ಅಪರೂಪಕ್ಕೆ ಬಂದಿದ್ದಾರೆ. ಸರಿ ಬಿಡು ಆಯಿತು ಹೋಗ್ಲಿ, ಇನ್ನೇನು ಮಾಡೋಕ್ಕಾಗುತ್ತೆ. ನೀನು ಮಂತವಿನ್ನು ಹೋಗಿಲ್ಲ ಅಂದು ಹಿಂಗೆ ಬಂದೇನು. ಸರಿ ಹೋಗ್ಲ ರಂಗಜ್ಜ, ಮಂತಾವ್ಲು ಅಲ್ಲೂ ಸಾಂಬಾರ್ ಗಿಂಬಾರ್ ಮಾಡೋದಕ್ಕೆ ಗೌರಜ್ಜಿ ಸರೋಜಮ್ಮ ಎಲ್ಲ ಖಾರಕ್ಕೆಲ್ಲ ತಗೊಂಡು ಪಾಪ ಕುಂತಿರ್ತಾರೆ. ನೀನು ಇಲ್ಲಿ ನಿನ್ಕೋಬೇಡ ಹೋಗು. ಇಲ್ಲ ಬಾ, ಟೀ ಗೀ ಕುಡ್ಕೊಂಡಾರ ಹೋಗುವಂತೆ, ಬರೋದು ಬಂದಿದ್ಯಾ ಹಂಗ. ಹ್ಞೂ ಇಲ್ಲ ಊಟನಾರ ಮಾಡ್ಕೊಂಡು ಹೋಗುವಂತೆ.
ಏ ಬೇಡ ಬಿಡ್ರಿ ಗೌಡ್ರೆ, ಈಗ ಊಟನೂ ಬೇಡ ಟೀನು ಕುಡಿಯಲ್ಲ, ನನಗೆ ಪುರ್ಸತ್ತಿಲ್ಲ ಸದ್ಯಕ್ಕೆ. ನಾನು ಮಂತ ಅರ್ಜೆಂಟಾಗಿ ಹೋಗ್ಬೇಕು. ನಮ್ಮ ಅಜ್ಜಿ ಯಾಕ ಕೋಪ ಬೇರೆ ಮಾಡ್ಕೊಂಡಿತ್ತು, ನಾನು ಖಾರಕ್ಕೂ ತೆಗಿಯಲ್ಲ ಎಂತನೂ ಮಾಡಲ್ಲ, ಅದೇನ್ ಮಾಡ್ಕೊ ಹೋಗು ನೀನೇ ಅಂತ. ಓ ಒಂದ್ ದಿವಸನೂ ಬಿಡಲ್ಲ ಏನಿಲ್ಲ, ಕೋಳಿ ಮ ತಗೊಂಬರ್ತಿದ್ಯಾ, ಮೀನ್ ತಗೊಂಬಂದಿದ್ಯಾ, ಇವತ್ ನೋಡಿದ್ರೆ ಕುರಿ ಮಟನ್ ತಗೊಂಬರ್ತಿದ್ಯಾ ಅಂತ ಹೋಗ್ತಿದ್ಯಾ ಹಂಗೆ ಹಿಂಗೆ ಅನ್ಕೊಂಡು ಜಗಳ ಮಾಡ್ಕೊಂಡು ಬೇರೆ ಕಳಿಸ್ತು. ನೋಡ್ಬೇಕು ನಮ್ಮ ಅಜ್ಜಿ ಏನೇನ್ ಮಾಡಿತ್ತೋ ಮಾಡಿಲ್ವಾ. ಹೋಗ್ತೀನಿ ಕಣ್ರಿ ಗೌಡ್ರೆ, ಬೇಗ ಅರ್ಜೆಂಟಾಗಿ ನಾನು ಹೋಗ್ಬೇಕು. ಹ್ಞೂ ಅಲ್ಕಣ್ರಿ ಗೌಡ್ರೆ, <coughs> ಇದು ನನ್ಗೆ ನಾನು ಒಂದ್ ಎರಡು ಪಾಲ್ ತಗೊಂಡಿದ್ದೆ, ಇನ್ನೇನ್ ಮಾಡೋಕ್ಕಾಗುತ್ತೆ. ನೀವು ಬೇರೆ ಇನ್ನೊಂದ್ ಪಾಲ್ ಬೇಕಿತ್ತು ಅಂತ ಹೇಳ್ತಿದ್ದೀರಾ, ನಾನೊಂದ್ ಪಾಲ್ ಇಟ್ಕೊಂಡು ನಿಮ್ಗೊಂದ್ ಪಾಲ್ ಕೊಡನೇನ್ರಿ ಗೌಡ್ರೆ ಅತ್ಲಾಗಿ? ಹಾ
ಏಯ್ ಏನು ಅಂತ ಮಾತಾಡ್ತಿಲ್ಲ ರಂಗಜ್ಜ, ಸುಮ್ಮಕ್ಕೆ ಹೋಗಲೇ. ನೋಡ ನೀನು ಹೆಂಗೆ ಹೇಳ್ತೀಯ ಅಂತ. ಅಲ್ಕಣೋ ನೀನು ತಗೊಂಬಂದಿರೋದೇ ಎರಡು ಪಾಲು ಅಂತಂದ್ರಲ್ಲಿ ನನಗೊಂದು ಪಾಲು ಕೊಡ್ತಾನಂತೆ. ಬೇಡ ಕಣ ಹೋಗಪ್ಪ, ನನ್ನ ಹತ್ರ ನೀನು ಎರಡು ಪಾಲು ತಗೊಂಬಂದಿದ್ಯಾ ಸದ್ಯ.
ಇನ್ನೊಂದು ಕೆ ಜಿನೋ ಇನ್ನೊಂದು ಎರಡು ಕೆ ಜಿ ಕೋಳಿ ಕಟ್ ಮಾಡಿಸ್ಕೊಂಬಂದ್ರೆ ಸರಿ ಆಗ್ಬಿಡುತ್ತೆ. ಹೋಗು, ನಿಮ್ಮಂದ್ಲೂ ಮಟನ್ ಅಂದರೆ ಎಲ್ಲರಿಗೂ ಬಲು ಇಷ್ಟ ಕಣಪ್ಪ, ನಾನು ನೋಡಿದ್ದೀನಿ. ಹೋಗು ಮಾಡ್ಕೊಂಡು ಊಟ ಮಾಡು ಹೋಗ್ರಪ್ಪ, ಸುಮ್ಕೆ ನನಗೆ ಯಾಕೆ ಕೊಡೋಕೆ ಬರ್ತೀಯ ನೀನು?
ಇಲ್ಲ ಕಣಿ ಹೇಳ್ರಿ ಗೌಡ್ರಿ, ಎಲ್ಲ ನಮ್ಮ ಮನೇಲಿ ದಿನಾಲೂ ಈ ಕೋಳಿ ಆ, ಮೀನು ಅದು ಇದು ತಿಂದು ಎಲ್ಲಾರ್ಗು ಒಂಥರ ಮಟನ್ ಅಂದ್ರೆ ಒಂಥರ ಬೇಜಾರು ಅನ್ಸ್ಬಿಟ್ಟೈತಿ ಎಲ್ಲಾರ್ಗು. ಇದು ತಿಂದ್ರೆ ಇನ್ನೇನು ಬಿಗ್ಯಾಗಿ ಊಟ ಮಾಡಿದ್ರೆ ನಾನು ನನ್ನ ಮಗ ಇವನ್ ಕುಮಾರಣ್ಣ ನಾವಿಬ್ರೇ ಊಟ ಮಾಡ್ಬೇಕು. ನನ್ನ ಸೊಸೆ ಇನ್ನೇನು ಅವಳು ಜಾಸ್ತಿ ಇನ್ನೇನು ಊಟ ಮಾಡಲ್ಲ ಮಟನಿಂದ. ತಿಂದ್ರೆ ಒಂದ್ ರೇಟು ಚಿಕನ್ ಕೋಳಿ ಸಾಂಬಾರಿಂದ ಊಟ ಮಾಡ್ತಾಳೆ. ಬಿಟ್ರೆ ಆ, ಒಂದ್ ಸ್ವಲ್ಪ ಆ ಹುಡುಗಿನೂ ತಿನ್ನೋದು ಒಂದ್ ಸ್ವಲ್ಪ ಕಡಿಮೆನೆ. ಇನ್ನೇ ನಮ್ಮ ಅಜ್ಜಿ ಜಗಳ ಆಡ್ ಕಳ್ಸೈತೆ, ನಾನು ಮುಟ್ಟಲ್ಲ ಅಂದ್ರೆ ಮುಟ್ಟಲ್ಲ, ನಾನು ಮುಟ್ಟದಿರ್ಲಿ ಸಾಂಬಾರು ಮಾಡ್ಕೊಡಲ್ಲ, ಖಾರ ಕೂತ ಕೊಡಲ್ಲ ಅಂತ ಜಗಳ ಮಾಡಿ ಕಳ್ಸೈತೆ. ಇನ್ಯಾರು ಮಾಡ್ತಾರೆ ಹೇಳ್ರಿ? ನಮ್ಮ ಸೊಸೆ ಮಾಡಿರ್ತಾಳೆ ಪಾಪ. ಇನ್ನೇನು ಊಟ ಮಾಡೋದು ನಾನು, ನಮ್ಮ ಮಗ, ನಮ್ಮ ಹುಡುಗ ಇವನು ಸುನಿಲ, ಅವನು ಇನ್ನ ಸೀಕವನು, ಅವನು ತಿಂದ್ರೆ ಒಂದ್ ಎರಡು ಪೀಸ್ ತಿಂತಾನೆ ಗೌಡ್ರೆ ಆಟೆ. ಅದು ಬಿಟ್ರೆ ನಾನು ನಮ್ಮ ಹುಡುಗ ಇಬ್ರೇ ಊಟ ಮಾಡ್ಬೇಕು. ಅದಕ್ಕೆ ನಾ ಬೇಕಂದ್ರೆ ತಗೊಳ್ರಿ, ಇನ್ನೊಂದ್ ಪಾಲು ಕೊಡ್ತೀನಿ ಅತ್ಲಾಗಿ, ಇಲ್ಲ ಅಂದ್ರೆ ಬಿಡ್ರಿ ಅತ್ಲಾಗಿ. ಹ್ಞೂ
ಏಯ್ ಇಲ್ಲ ಕಣ ಹೋಗ ರಂಗಜ್ಜ, ನಿನಗೆ ಗೊತ್ತಾಗಲ್ಲ ಕಣ, ಹೋಗು ತಗೊಂಡೋಗು ಸುಮ್ಕೆ ತಗೊಂಡೋಗಿ ಮಾಡ್ಕೊಂತೀನಿ ಹೋಗ್ರು. ನನ್ಗೊಂದೆರಡು ಪಾಲು ನಿನ್ಗೊಂದೆರಡು ಪಾಲು ಸರಿ ಆಗ್ಬಿಡುತ್ತೆ. ಹ್ಞೂ
ಸರಿ ಗೌಡ್ರೆ ಆಯ್ತು, ಒತ್ತಾಗೋಯ್ತು, ಬರ್ತೀನಿ ಕಣ್ರಿ ಗೌಡ್ರಿ. ಎಲ್ಲ ಇವತ್ತೇನ್ರಿ ಗೌಡ್ರೆ ಬರೀ ಇದೇ ಆಗೋಯ್ತು ನಮ್ ಕತೆ ಇವತ್ತು. ಮನೆಯಲ್ಲಿ ತೋಟದಲ್ಲಿ ಒಂದ್ ಕೆಲಸ ಮಾಡಿಲ್ಲ ಏನಿಲ್ಲ, ಹಸ್ಗಳ್ ನೋಡ್ಕೊಂಡ್ ಬರ್ಬೇಕು. ನನ್ ರಪ್ಪನ್ ಹೋಗ್ಬಿಟ್ಟು ಮಟನ್ ಕೊಟ್ಬಿಟ್ಟು ಒಂಚೂರು ನಾನು ಒಂದ್ ರೇಟು ತೋಟದ ಕಡೆ ಎಲ್ಲ ಹೋಗಿ ಅಡ್ಡಾಡ್ಕೊಂಡ್ ಬರ್ಬೇಕಣ್ರಿ ಗೌಡ್ರಿ, ಇಲ್ಲ ಅಂದ್ರೆ ಸರಿ ಆಗಲ್ಲ. ಹ್ಮ್ ನೀವಲ್ಲ ತೋಟದ ಹತ್ರ ಎಲ್ಲ ಹೋಗ್ ಬಂದ್ರಿ ಅಂದ್ರೆ ನೀವು? ಆ
ಹ್ಞೂ ಕಳ್ಳೆ ಹೋಗಿ ಬಂದು ಇನ್ನೇನು ಮಾಡೋಣ ಅತ್ಲಾಗಿ. ನಾನು ಎದ್ದಾಡ್ಕಲ್ದೇನೆ ಹೋಗಿದ್ದವ್ ಕಣಪ್ಪ, ಇವಾಗೇನು ಹೋಗ್ಲಿಲ್ಲ ನಾನು. ಹ್ಞೂ ನನಗೂ ಯಾಕೆ ಸುಸ್ತಾಗಂಗೆ ಆಗ್ತೈತಿ, ಇವತ್ತೇನು ಹೋಗಲ್ಲ, ಹೋದ್ರೆ ನಾಳೆ ಗೀಳೆ ಹೋಗ್ತೀನಿ. ಎಲ್ಲ ರಂಗಜ್ಜ, ಆಮೇಲೆ ಸಾಯಂಕಾಲದ ಕಡೆಯಿಂದ ಡೈರಿ ತಾವೆಲ್ಲಾರ ಸಿಗ್ರೋ. ಏ ಬ ಯಾಕ ಬೇಜಾರಾಗಂಗೆ ಆಗ್ತೈತೆ ನನಗೆ. ಯಾಕ ಒಂದ್ ಗಳಿಗೆ ಊಟ ಮಾಡ್ಕೊಂಡು ನಾನು ನಿದ್ದೆ ಗಿದ್ದೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಅಲ್ಲಿ ಡೈರಿ ತಾವ್ ಬರ್ತೀನಿ. ನೀವಿನ್ನ ನಾಲ್ ಹಾಕಾದ್ಮೇಲೆ ಬರ್ರಿ, ಒಂದ್ ತಾವ್ ಕೂತ್ಕೊಂಡು ಮಾತಾಡ್ಕೊಂಡು ಬರೋದಂತೆ, ನನಗೂ ಬೇಜಾರಾಗಂಗೆ ಆಗ್ತೈತೆ.
ಸರಿ ಕಣ, ಆಯ್ತು ಹೇಳ್ರಿ ಗೌಡ್ರಿ, ಬರ್ತೀನಿ. ಅದಕ್ಕೇನಂತೆ. ಹ್ಞೂ.
ನಮ್ಮ ರಂಗಜ್ಜ ಅಂದ್ರೆ ರಂಗಜ್ಜನೇ. ಹ್ಞೂ ಮಟನ್ ಪಾಲು ತಗೊಂಬರಕ್ ನಾನು ಅಲ್ಲಿ ಹೋಗಿಲ್ಲ ಅಂತ ಪಾಪ ಅವನೇ ಅಲ್ಲಿಂದ ತಗೊಂಬಂದ್ಬಿಟ್ಟು ಇಲ್ಲಿ ಮಂತ ಬಂದು ಕೊಟ್ಟು ಹೋಗ್ತಿದ್ದಾನಲ್ಲ. ಆ ಏ ನನ್ ಗೆಳೆಯ ಅಂದ್ರೆ ಗೆಳೆಯನೇ ಕಣಪ್ಪ. ನಮ್ಮ ರಂಗಜ್ಜನೂ ಆಟೆಯ, ಇವ್ ನಮ್ಮ ಶಂಕರಜ್ಜನೂ ಆಟೆಯ. ನಮ್ಮ ಶಂಕರಜ್ಜನ ಹತ್ರ ಒಂದ್ ಸ್ವಲ್ಪ ಐತೆ ಹೊಟ್ಟೆ ಕಿಚ್ಚು ನನ್ನ ಮಗ ಅವನು ಮೊದ್ಲಿಂದನೂ ಆಟೆಯ. ಏ ನಮ್ಮ ರಂಗಜ್ಜ ಮಾತ್ರ ಅವನ ಹತ್ರ ಒಂದು ಚೂರು ವಿಷ ಕೆಟ್ಟ ಬುದ್ಧಿ ಆಗ್ಲಿ, ಬೇರೆಯವ್ರ ಮೇಲೆ ಹೊಟ್ಟೆ ಕಿಚ್ಚು ಪಡೋದಾಗ್ಲಿ ಅಂಥದ್ದು ಏನ್ ಏನು ಇಲ್ಲ. ಬ ಮಾತ್ರ ಒಳ್ಳೆ ಬುದ್ಧಿ ಮೊದ್ಲಿಂದನೂ ಆಟೆಯ. ಭಗವಂತ ಅವ್ನು ಒಳ್ಳೆ ಬುದ್ಧಿ ನೋಡಿನೇನೆ ಒಳ್ಳೆ ಇಬ್ರು ಮಕ್ಳುಗಳು ಗಂಡು ಮಕ್ಳು ಕೊಟ್ಟಿದ್ದಾನೆ, ಇಬ್ರು ಚೆನ್ನಾಗಿ ಸಾಕ್ಕೊಂತಿದ್ದಾರೆ. ಅವ್ರ ಅಪ್ಪಂಗುನು ಏನ್ ತೊಂದರೆ ಏನ್ ಮಾಡಿಲ್ಲ. ಹ್ಞೂ ಅಷ್ಟೊಂದು ಬೆಲೆ ಕೊಟ್ಕೊಂಡು ಗೌರವದಿಂದ ಬಹಳ ಚೆನ್ನಾಗಿದ್ದಾರೆ ಪಾಪ. ಹ್ಞೂ ಹೆಂಗ ಭಗವಂತನ ದಯದಿಂದ ಹೆಂಗ ಹಂಗೆ ಖುಷಿಯಾಗಿದ್ರೆ ಸಾಕು ನಮ್ಮ ರಂಗಜ್ಜ.
ಏ ಇವಳೆ ಇವಳೆ ಎಲ್ಲ ಏನೇ ಮಾಡ್ತಿದ್ಯೋ? ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡೇನೆ, ತಗಳೆ ಮಟನ್ ತಗೊಂಬಂದು ಕೊಟ್ಟೋದ ನಮ್ಮ ರಂಗಜ್ಜ. ಬಿರ್ಬಿರ್ನೆ ಸಾಂಬಾರು ಮಾಡಿ ನನಗೆ ಮಧ್ಯಾಹ್ನಕ್ಕೆ ಮಟನ್ ಸಾಂಬಾರಿಂದಾನೇ ಅಡುಗೆ ಮಾಡಿ ಹಾಕ್ಬೇಕಣಮ್ಮ ನೋಡು. ಮಟನ್ ಸಾಂಬಾರಿದಾನೆ ನಾನು ಊಟ ಮಾಡೋದು. ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿಬಿಡು. ಹಾಂ, ಒಂದೆರಡು ಮುದ್ದೆ ಜಾಸ್ತಿ ಅನ್ನಂಗೇನೆ ಮಾಡು. ಮಟನ್ ಚೆನ್ನಾಗೈತೆ, ಸರಿನಾ?
ಅಮ್ಮಯ್ಯ ಅಮ್ಮಯ್ಯ, ಸರೋಜಮ್ಮ, ಅಲ್ಲಿ ಏನ್ ಮಾಡ್ತಿದ್ಯಾ ತಾಯಿ?
ಮಾಮ ಏನ್ ಮಾಡೋದ್ ಮಾಮ, ಒಂದೆರಡು ಪಾತ್ರೆಗಳಿದ್ದು ಆ ಪಾತ್ರೆಗಳೆಲ್ಲ ತೊಳ್ಕೊಂಡು ಕುಂತ್ಕೊಂಡಿದ್ದೆ ಕಣ ಮಾಮ. ಹ್ಞೂ ಏನ್ ಮಾಮ ಸಮಾಚಾರ? ಆ, ಏನ ಕೈಲಿ ಬೇರೆ ಏನ ಕವರಲ್ಲಿ ಬೇರೆ ಏನೋ ಇಟ್ಕೊಂಡ್ ಬಂದಿದ್ಯಾ? ಏನ್ ಮಾಮ ತಿರ್ಗಾ ಇವತ್ತು ಕೋಳಿ ಗಿಳಿ ಏನಾರ ಕಟ್ ಮಾಡಿಸ್ಕೊಂಡ್ ಬಂದ ಏನ್ ಮಾಮ ನೀನು? ಹ್ಞೂ ಅತ್ತೆ ಏನ್ ಬಿಡ್ಗಿಡ ಕಣ್ ಮಾಮ, ಒಂದು ವಾರದಿಂದ ನಾನು ಬರೀ ಕೋಳಿ ಅಂತೆ ಮೀನಂತೆ ಅದು ಇದು ತಗೊಂಡ್ ಬಂದಿದ್ದೆ ಬಂದಿದ್ದು, ನಾವ್ ಬೇಯಿಸ್ಕೊಂಡ್ ತಿಂದಿದ್ದೆ ತಿಂದಿದ್ದು. ಹ್ಞೂ ಮತ್ತೆ ಏನಾದ್ರು ತಗೊಂಡ್ ಬಂದ ಏನ್ ಮಾಮ? ಅತ್ತೆ ಜಗಳ ಆಡುದ್ ಕಣ್ ಮಾಮ. ಹ್ಞೂ ಮತ್ತೆ ಮೊನ್ನೆ ಮೀನ್ ತಗೊಂಬರ್ಬೇಕಾದ್ರೇನೆ ಬಾಯಿ ಬಂದ ಬೈತಿತ್ತು ಹ್ಞೂ ನಿಮ್ಗೇನೆ. ಅಂತದ್ರಲ್ಲಿ ಇವಾಗ ತಿರ್ಗಾ ನೀವೇನಾದ್ರೂ ತಗೊಂಬಂದಿದ್ರೆ ಇನ್ನೂ ಬೈತಾರ ಕಣ್ಮಮ್ಮ, ಅತ್ತೆ ಬಿಡುಗಡಲ್ಲ. ಹ್ಞೂ ಏನ್ ತಗೊಂಬಂದ್ರಿ ಮಮ್ಮ? ನನ್ಗೊಂದ್ ಮಾತು ಹೇಳಾರ ತಗೊಂಬರ್ಬೇಕು ತಾನೇ ನೀವು.
ಅಯ್ಯ ಸುಮ್ಕಿರಮ್ಮ, ನಿಮ್ಮ ಅತ್ತೆದ್ ಯಾವಾಗ್ಲೂ ಇದೇಗಳು, ನೀನ್ ಯಾಕೆ ತಲೆ ಕೆಡಿಸ್ಕೊಡ್ತೀಯೋ? ಓ ನಿಮ್ಮ ಅತ್ತೆ ಬೈಯ ಯಾವತ್ತಾನೆ ಬೈದಿಲ್ಲ ಹೇಳು. ನಿನ್ನ ನಿಮ್ಮ ಅತ್ತೆ ಬಗ್ಗೆ ನೀನೆ ತಲೆ ಕೆಡಿಸ್ಕೊಬೇಡ ಅಮ್ಮಣಿ. ತಗಳೆ ತಾಯಿ. ಹ್ಞೂ ಹೋಗ್ಬಿಟ್ಟು ಅದೇ ಕಡೆ ಆ ನಮ್ ನಿಂಗಣ್ಣವ್ರದು ಇದು ಕುರಿ ಮರಿನ ಯಾರೋ ಗುದಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ ರೋಡ್ ಹತ್ರ. ಅದು ಕುರಿ ಮರಿ ಕುಯ್ದ್ಬಿಟ್ಟು ಪಾಲ್ ಹಾಕಿದ್ರು ಕಣಮ್ಮ. ಅದಕ್ಕೆ ಒಳ್ಳೆ ಪಟ್ಲಿ ಮರಿ ಕಣಮ್ಮ, ಮಟನ್ ಮಾತ್ರ ಯಾ ಬರು ಚೆನ್ನಾಗಿತ್ತು. ಅದಕ್ಕತ್ಲಾಗ ನಾನು ಒಂದ್ ಎರಡು ಪಾಲ್ ತಗೊಂಬಂದಿದ್ದೀನಿ. ಊರವರೆಲ್ಲರೂ ತಗೊಂಡು ಹೋದ್ರು ಕಣಮ್ಮ. ಹ್ಞೂ ಅಪ್ರೂಪದ್ದು ಕುರಿ ಮಟನ್ ಪಾಲು ನಾನು ಬಿಡ್ತೀನ? ಕುರಿ ಮಟನ್ನು ಬಲು ಚೆನ್ನಾಗಿತ್ತು, ರುಚಿಯಾಗೂ ಇರುತ್ತೆ. ಹಂಗಾಗಿ ನಾನು ಒಂದ್ ಎರಡು ಪಾಲು ತಗೊಂಬಂದಿದ್ದೀನಿ. ಹೋಗಿ ನಿಮ್ಮ ಅತ್ತೆಗೆ ಆವಾಗ್ಲೇ ನೀನು ಹೇಳ್ದೆ ಕಣಮ್ಮ, ಮಂತವಿಂದ ಹೋಗ್ಬೇಕಾದ್ರೆ ನೀನು ಅಯ್ಯೋ ಜಗಳ ಮಾಡಿದ್ದೆ ಮಾಡಿದ್ದು, ನನ್ನ ಮೇಲೆ ರೇಗಾಡಿದ್ದೆ ರೇಗಾಡಿದ್ದು. ನೀನ್ ಏನಾರ ಮಾಡ್ಕೊ ಹೋಗು, ನನ್ನ ಸೊಸೆ ಬೇಯಿಸಾಕ್ತಾಳೆ, ನಾನೇನ್ ತಲೆ ಕೆಡಿಸ್ಕೊಡಲ್ಲ, ಹೋಗಿ ನಿನ್ ಪಾಡಿಗೆ ನೀನು ಅಂತ ಹೇಳಿದೀನಿ. ಹ್ಞೂ ಕಾರು ತೆಗಿಯಲ್ಲ ನಾನು, ಏನೂ ಮಾಡಲ್ಲ ಅಂತ ಹೇಳಿದ್ಲು. ಅದಕ್ಕೆ ಇನ್ನೇನು ಮಾಡೋಕ್ಕಾಗುತ್ತಮ್ಮ, ಅವಳು ಏನು ಮಾಡಲ್ಲ ಅಂದಮೇಲೆ ಸುಮ್ಕಾಗ್ಬಿಟ್ಟಿದೀನಿ ನಾನೇನು, ಅವಳಿಗೇನು ಹೇಳ್ತಿಲ್ಲ. ಅದಕ್ಕೆ ನಿನಗೆ ಹೇಳಿದ್ದು. ಏ ನೀನು ಮಾಡ್ತೀಯ ಮಾಡಲ್ಲ ಹೇಳ್ತಾ ಎತ್ಲಾಗಿ, ನಾನೇ ಮಾಡ್ಕೊಂಡು ಊಟ ಮಾಡ್ತೀನಿ ಅದಕ್ಕೇನಂತೆ. ಹ್ಞೂ ನನ್ಗೇನಮ್ಮ ಮಟನ್ನು ಗಿಟನ್ನು ಸಾಂಬಾರೆಲ್ಲ ಮಾಡ್ತೀನಿ, ಚೆನ್ನಾಗೇನೇನೋ ಮಾಡ್ತೀನಿ. ಮೊದ್ಲೆಲ್ಲ ಮಾಡ್ತಿದ್ದೆ ಕಣಮ್ಮ ನಾನು, ಗೊತ್ತಾ?
ಅಲ್ಲ ಕಣಮ್ಮಮ್ಮ, ಏನು ಅಂತ ಮಾತಾಡ್ತಿದ್ರ ನೀವು? ಆ ನಾನೇನು ಮಾಡ್ಕೊಡಲ್ಲ ಅಂತ ಯಾವತ್ತಾರು ಹೇಳಿದೀನಿ ಮಾಮ? ಹಿಂಗ್ ಹೇಳ್ತಿದ್ರಲ್ಲ ನೀವು. ನೀವು ಬೇಸ್ ಹಾಕಿರ ಹಾಕು, ಇಲ್ಲ ಅಂದ್ರೆ ನಾನೇ ಮಾಡ್ಕೊಡ್ತೀನಿ ಕಣಮ್ಮ ಅಂತ ಹೇಳ್ತಿದ್ಯಲ್ಲ ಮಾಮ ನೀನು. ಹ್ಮ್ ಬಲು ಬೇಜಾರಾಗ್ಬಿಡುತ್ತೆ ಕಣಮ್ಮಮ್ಮ, ನೀನ್ ಹಿಂಗೆಲ್ಲ ಮಾತಾಡ್ಬೇಡ. ಹ್ಮ್ ತಗೊಂಬರ್ ಮಾಮ, ಅದೇನ್ ಮಾಡ್ಕೊಡ್ಬೇಕು ನಾನು ಮಾಡ್ಕೊಡ್ತೀನಿ. ಅಲ್ ಕಣಮ್ಮಮ್ಮ, ಅತ್ತೆ ನೋಡಿದ್ರೆ ಇವಾಗ ರೇಗಾಡಲ್ವಾ, ಈಗ ಮಟನ್ ತಗೊಂಬಂದಿದ್ಯಾ ಅಂತ ಗೊತ್ತಾದ್ರೆ ತಿರ್ಗಾ
ಅಯ್ಯ ಅಮ್ಮಣ್ಣೆ, ನಿಮ್ಮ ಅತ್ತೆದು ಯಾವತ್ತಾನೆ ಬೈಯಲ್ಲ ನೀವು. ನಿಮ್ಮ ಅತ್ತೆ ಬಗ್ಗೆ ನೀನೆ ತಲೆ ಕೆಡಿಸ್ಕೋಬೇಡ. ನಡೀತಾಯಿ ಸುಮ್ಕೆ. ಅಯ್ಯ ಅವಳು ಕೂತ್ಕೊಂಡು ನಮ್ಮ ಜೊತೆನೆ ಊಟ ಮಾಡ್ತಾಳೆ. ಒಂದ್ ರೇಟು ಕೋಪ ಮಾಡ್ಕೊಳ್ತಾಳಮ್ಮ. ಅವಳು ಕೋಪ ಮಾಡ್ಕೊಂತಾಳಂತ ನಾವು ಏನು ಮಾಡ್ಕೊಂಡು ತಿಂದಲ್ಲೇ ಇರಕ್ ಆಗುತ್ತೇನೆ ಅಮ್ಮಣ್ಣೆ? ಏನ್ ಸಾಯ್ಬೇಕಾದ್ರೆ ಏನ್ ಒತ್ಕೊಂಡು ಹೋಗ್ತೀವ? ನಡಿಯ ತಾಯಿ, ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ನಾನಿರೋವರೆಗೂ ನಡಿ. ಹ್ಞೂ ಅಮ್ಮಣ್ಣೆ, ಒಳ್ಳೆ ಚೆನ್ನಾಗಿರೋ ಮಟನ್ ಐತೆ, ಕುರಿ ಮಟನ್ನು ಪಟ್ಲಿ ಮರಿದು. ಆ ಬಲು ರುಚಿಯಾಗೂ ಇರುತ್ತೆ. ಸಾಂಬಾರ್ ಮಾತ್ರ ಒಂದ್ ರೇಟು ಖಾರ ಎಲ್ಲ ನನಗೂ ಯಾಕ <coughs> ನೆಗಡೆ ಆಗ್ಬಿಟ್ಟೈತ್ ಕಣಮ್ಮ. ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಹಾಕ್ಬಿಟ್ಟು ಸಾಂಬಾರ್ ಮಾತ್ರ ಒಂಚೂರು ಚೆನ್ನಾಗಿ ಬೇಯಿಸಿ, ಆ ಒಂಚೂರು ಚೆನ್ನಾಗಿ ಮಾಡಮ್ಮ, ರುಚಿ ರುಚಿಯಾಗಿ ಮಾಡು.
ಹ್ಞೂ ಸರಿ ಕಣಮಾಮ, ಆಯ್ತು ಮಾಡ್ತೀನಿ ಕಣ್ ಹೇಳ್ರಿ. ಹ್ಮ್ ತಗೊಂಬರ್ರಿ ಇಲ್ಲಿ ಮಟನ್ ತಗೊಂಬರ್ರಿ ಇಲ್ಲಿ, ಎಲ್ಲ ತೊಳೆದೆಲ್ಲ ರೆಡಿ ಮಾಡ್ಕೊಂಡು ನಾನು ಬೇಯಿಸ್ಕೊಂಡು ಸಾಂಬಾರ್ ಮಾಡ್ತೀನಿ. ಇನ್ನೇನು ಮಧ್ಯಾಹ್ನಕ್ಕೆ ಊಟ ಮಾಡಿರಂತೆ ಕಣಮಾಮ, ಇನ್ನೇನ್ ತೋಟದ ಹತ್ರ ಏನು ಹೋಗಕ್ ಹೋಗ್ಬೇಡ್ರಿ ನೀವು, ಅವ್ರು ಹೋಗಿದ್ದಾರೆ. ಅವ್ರು ಬಂದಾದ್ಮೇಲೆ ಬೇಕಾದ್ರೆ ನೀವು ಸಾಯಂಕಾಲದ ಕಡೆಯಿಂದ ಹೋಗಿರಂತೆ, ಇಲ್ಲ ಆ ಸ್ಕೂಲ್ ಎಲ್ಲ ಅವರೇ ಬಿಟ್ಕೊಂಡ್ ಬರ್ತಾರೆ. ಆಮೇಕಿಂದ ಹಾಲೆಲ್ಲ ಕರಿದವು ಹಾಕಿ ಬರೀರಂತೆ ನೀವು. ನೀವೇನು ತೋಟದ ಕಡೆ ಏನು ಹೋಗಕ್ ಹೋಗ್ಬೇಡ್ರಿ. ಪಾಪ ಬೆಳಿಗ್ಗೆಯಿಂದ ಒಂದ್ ಗಳಿಗೇನು ಪುರ್ಸತ್ತಿಲ್ಲ ಏನಿಲ್ಲ, ಸುಧಾರಿಸ್ಕೊಳ್ರಿ ನೀವು ಆರಾಮಾಗಿ. ಮಧ್ಯಾಹ್ನಕ್ಕೆ ಇನ್ನೇನು ಬಿಸಿ ಬಿಸಿ ಮುದ್ದೆ ಮಾಡ್ಬಿಟ್ಟು ಸಾಂಬಾರ್ ಮಾಡ್ಕೊಡ್ತೀನಿ. ಹೆಂಗ್ ಮಾಮ, ಹಂಗ್ ಮಾಡೋಣ?
ಉಕ್ಕೊಂಡು ಮಾಡ್ತಾಯಿ, ನನಗೂ ಯಾಕ ಹೊಟ್ಟೆ ಹಸಿದೈತೆ. ಬಿರ್ಬಿರ್ನೆ ಅತ್ಲಾಗಿ ಬಿಸಿ ಬಿಸಿ ಮುದ್ದೆನೊಂದು ಮಟನ್ ಸಾಂಬಾರಿಂದ ಮಾಡ್ಬಿಟ್ರೆ ನಾನು ಊಟ ಮಾಡಲ್ಲ ಅಂತ ಏನೇನೆ ನಮ್ಮಣ್ಣಿ? ಆ ಅಮ್ಮಣ್ಣಿ ನೋಡ್ರಿ, ಇವಾಗಲೇ ಹೇಳ್ತಿದ್ದೀನಿ. ಮತ್ತೆ ಮತ್ತೆ ನಿಮ್ಮ ಅತ್ತೆ ನೀವು ಯಾರು ಊಟ ಮಾಡ್ದಾಗ ಹಂಗೆ ಇರಬಾರ್ದು. ಮತ್ತೆ ನೀವೆಲ್ಲ ಊಟ ಮಾಡ್ತೀನಂದ್ರೆ ಮಾತ್ರ ಮಾಡು ಸಾಂಬಾರು, ಇಲ್ಲ ಅಂದ್ರೆ ಬೇಕಾದ್ರೆ ಮಟನ್ ತಗೊಂಡೋಗ್ಬಿಟ್ಟು ಯಾರಿಗಾರ ಬೇರೆಯವ್ರಿಗಾರ ಮನೆಯವ್ರಿಗೆ ಕೊಟ್ಟು ಬಂದ್ಬಿಡ್ತೀನಿ ನೋಡ್ರಿ, ಇವಾಗಲೇ ಹೇಳ್ತಿದ್ದೀನಿ ಮತ್ತೆ. ಹ್ಞೂ
ಅಲ್ಕಣ ಮಾಮ, ಅದ್ಯಾಕ್ ಮಾಮ ಹಿಂಗ್ ಕೋಪ ಮಾಡ್ಕೊಳ್ತಿದ್ಯಾ? ನಾನು ಮಟನ್ ಸಾಂಬಾರಿಂದ ಏನು ಊಟ ಮಾಡಲ್ಲ ಅಂತ ಏನ್ ಹೇಳ್ತಿಲ್ಲ ನಿಮ್ಗೆ. ಊಟ ಮಾಡ್ತೀನಿ, ಆದ್ರೆ ನಾನು ನೋಡ್ದಂಗೆ ನೀವು ನಾನೇನ್ ಜಾಸ್ತಿ ಊಟ ಮಾಡಲ್ಲ, ಒಂದ್ ಎರಡೇ ಎರಡ್ ಪೀಸ್ ಹಾಕೊಂಡು ತಿಂತೀನಿ. ಅದು ಬಿಟ್ರೆ ಅತ್ತೆ ಊಟ ಮಾಡ್ತಾರೆ, ಅತ್ತೆ ಯಾಕೆ ಊಟ ಮಾಡಲ್ಲ ಅಂತ ಹೇಳ್ತಿದಾರಲ್ಲ ಮಟನ್ ಸಾಂಬಾರಿಂದ. ಅದರಲ್ಲೂ ಕುರಿ ಮಟನ್ ಸಾಂಬಾರ್ ಅಂದ್ರೆ ಅತ್ತೆಗೆ ಬಲು ಇಷ್ಟ. ನೋಡಿದ್ರೆ ಹಿಂಗ್ ಹೇಳ್ತಿದಾರ. ಆ ನಾನು ಹೇಳ್ಬಿಟ್ಟು ಊಟ ಮಾಡಿಸ್ತೀನಿ ಅತ್ತೆಗೆ, ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ. ಸರಿ ಆಯ್ತು ಮಾಮ, ಹೋಗ್ ಬರ್ರಿ ನೀವು. ಅದೇನು ತಗೊಂಬರ್ರಿ ಇಲ್ಲಿ ಮಟನ್ ಕೊಟ್ಬಿಟ್ಟು, ಅದೆಲ್ಲ ಏನಾರ ಕೆಲಸ ಇದ್ರೆ ಮಾಡ್ಕೊಂಡು ಮುಗಿಸ್ಕೊಂಡ್ ಬರ್ರಿ. ಇಲ್ಲಾಂದ್ರೆ ಟೀ ಕಾಸು ಕೊಡ್ತೀನಿ, ಕುಡ್ದು ಒಂದ್ ಗಳಿಗೆ ನೀರ್ ಕುಡ್ದು ಟೀ ಟೀ ಕುಡ್ದು ಒಂದ್ ಗಳಿಗೆ ಟಿ ಬಿ ಗಿಬಿ ನೋಡ್ಕೊಂಡು ಇಲ್ಲ ಮಲ್ಕೊಳ್ರಿ ಆರಾಮಾಗಿ, ಸುಧಾರಿಸ್ಕೊಳ್ರಿ ನೀವು, ಪುರ್ಸೊತ್ತಾಗಿರ್ರಿ. ಹ್ಮ್.
ಪಾಪ ಲೇ ಪಾಪ, ಲೇ ಕುಮಾರಣ್ಣ, ಪಾಪ ಎಲ್ಲಿದೆಯೋ ಹುಡುಗ? ಇಲ್ಲಿ ಮೇವೈತೆ, ಇಲ್ಲ ನೆರಳಲ್ಲಿ ಕಟ್ಟಾಕ್ಲ ಪಾಪ ಹಸ್ಗಳ್ನೆಲ್ಲ ಇಲ್ಲೇ ಮೇಯ್ಸ ಅಂತ ಹೇಳಿ ನಾನು ಹೇಳೋಗಿದ್ದೀನಿ. ಇವನು ಹಸ್ಗಳ್ನೆಲ್ಲ ಎತ್ಲಕ್ ಬಿಟ್ಕೊಂಡು ಹೋಗಿದ್ದಾನೋ ಏನಪ್ಪ ಇವನು? ಆ ಮೇವು ಇಲ್ಲೇ ಐತೆ, ಅದೆಷ್ಟು ದೂರ ಅದೆಲ್ಲಿ ಹೊಡ್ಕೊಂಡು ಹೋಗಿದಾನೋ ಏನೋ. ಆ ಕಡೆ ಎಲ್ಲಾರು ಬಿಟ್ಕೊಂಡು ಹೋಗಿರ್ಬೇಕು ಸಾಮಾನ್ಯಕ್ಕೆ, ಆ ಕಡೆ ಮೇಯಿಸ್ತಿರ್ಬೇಕು. ಪಾಪ ಲೇ ಕುಮಾರಣ್ಣ, ಇದ್ಯಾಕಪ್ಪ ಯಾಕಪ್ಪ ಯಾಕೇನಾಯ್ತು ಹಿಂಗ್ ಕೂಕೊಂಬರ್ತಿದೀವು? ಆ ಯಾಕಪ್ಪ ಅದು ಮಟನ್ ಏನೋ ತಗೊಂಬರಕ್ ಹೋಗ್ಬೇಕು ಅಂತ ಹೇಳ್ತಿದ್ರಿ, ತಗೊಂಬಂದ್ರ ಏನೋ ತಗೊಂಬಂದಿಲ್ವಪ್ಪ?
ಇಲ್ಲ ಕಣ್ಲ ಪಾಪ, ಎಲ್ಲ ಮಟನ್ ಎಲ್ಲ ತಗೊಂಬಂದು ಅಲ್ಲಿ ಮಂತಬ ಕೊಟ್ಟು ಬಂದೆ. ಅಮ್ಮಣ್ಣಿ ಸರೋಜಮ್ಮ ಸಾಂಬಾರೆಲ್ಲ ಮಾಡಿ ಮಧ್ಯಾಹ್ನಕ್ಕೆ ಇನ್ನೇನು ಮುದ್ದೆ ಎಲ್ಲ ಮಾಡ್ತೀನಿ ಕಣ್ಮಮ್ಮ, ಊಟ ಮಾಡಿರಂತೆ ಅಂತ ಹೇಳ್ ಕಳ್ಸಿದಾಳೆ. ಅದಕ್ಕೆ ಇನ್ನೇನು ಮಂತವ ಕುಂತು ಕುಂತು ನನಗೂ ಬೇಜಾರಾಗ್ತಿತ್ತು. ತೋಟದ ಕಡೆನಾರ ಒಂದ್ ಗಳಿಗೆ ಅಡ್ಡಾಡ್ಕೊಂಬರೋದಂತ ಬಂದೆ ಕಣಪ್ಪ. ಆ ಹುಡುಗಿ ಹೇಳಿದ್ಲು ಸರೋಜಮ್ಮ, ಒಂದ್ ಗಳಿಗೆ ಮಲ್ಕಣ್ಮಮ್ಮ ಅತ್ಲಾಗಿ ಇನ್ನೇನು ಹೋಗ್ತೀಯಾ, ಅವ್ರು ಇದಾರಲ್ಲ ತೋಟದ ಹತ್ರ, ನೀವ್ ಇನ್ನೇನ್ ಮಾಡಕ್ ಹೋಗ್ತೀರ ಈ ಬಿಸಿಲಲ್ಲಿ ಅಂತ ಹೇಳುದು. ಏನ್ ನನಗೆ ಸಮಾಧಾನ ಆಗಲ್ ಕಣ್ಣ ಪಾಪ, ಮಧ್ಯಾಹ್ನದ ಹೊತ್ತು ನಿದ್ದೆ ಮಾಡುವ ಅಭ್ಯಾಸ ಇಲ್ಲ ಏನಿಲ್ಲ, ಕೂತ್ಕೊಳಕ್ಕಾಗಲ್ಲ. ಅದಕ್ಕೆ ಏನೇನ್ ಮಾಡ್ತಿದ್ಯಾ ಏನು ಎತ್ತ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕಣಪ್ಪ ಅತ್ಲಾಗಿ. ಹ್ಞೂ ಅಲ್ಕಣ ಪಾಪ, ಹಸ್ಗಳ್ನ ಇಲ್ಲೇ ಬಿಟ್ಟು ಮೇವ್ ಮೇಯ್ಸೋ, ಇಲ್ಲೇ ಮೇವ್ ಬೇಕಾದಷ್ಟೈತೆ, ನೆರಳೈತೆ, ಜಾಗನೂ ಚೆನ್ನಾಗೈತೆ ಅಂತ ಹೇಳಿದೀನಿ. ನೀನ್ ನೋಡಿದ್ರೆ ನೀನು ಪಾಪ ಅದೇ ಹಾಕಲ್ಲ, ಇಲ್ಲಿ ಮೇಯ್ಸಲೇ ಎಲ್ಲಿ ಬಿಟ್ಕೊಂಡಿದೀಯ ಹಸ್ಗಳ್ನ?
ಪಕ್ಕದಲ್ಲಿ ಅದೇ ಅದು ಇದು ಮನೆ ಐತೆ ನೋಡು ನಮ್ದು ತೋಟದ ಮನೆ. ಆ ತೋಟದ ಮನೆ ಪಕ್ಕದಲ್ಲೆಲ್ಲ ಜಾಸ್ತಿ ಮೇವೆಲ್ಲ ಬೇಕಾದಷ್ಟು ಬೆಳೆದಿದ್ದು ಅಲ್ಲಿ. ಹ್ಞೂ ಏ ಇನ್ನೇನು ಅಲ್ಲಾಸೆನೆ ಬಂದಲ್ಲ, ಇನ್ನೇನು ಅಲ್ಲೇ ಬಿಟ್ಟು ಅಲ್ಲೇ ಮೇಯಿಸ್ತಿದ್ದೀನಿ. ಜಾಗನೂ ಚೆನ್ನಾಗೈತೆ, ನೆರಳು ಚೆನ್ನಾಗೈತೆ ಕಣಪ್ಪ. ಓ ಬೇಕಾದಷ್ಟು ಮೇವಿತ್ತು, ಎಲ್ಲ ಮೇಯ್ಕೊಂಡು ಮೆಲ್ಕಾಕೊಂಡು ಆರಾಮಾಗಿ ಕುಂತಾವವು. ನೀರು ಕುಡಿಸ್ದೆ ಆರಾಮಾಗಿ ಕುಂತವೆ ಅವು. ಏನು ಹೊಟ್ಟೆ ತುಂಬ ಕುಂತವೆ, ಇನ್ನೇನು ಹೊಟ್ಟೆ ತುಂಬ ಮೇವೆಲ್ಲ ತಿನ್ಕೊಂಡು. ನೀನು ಹಸ್ಗಳ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡ, ಮೇವೆಲ್ಲ ಚೆನ್ನಾಗಿ ತಿಂದವೆ. ನೀನು ಬಿಸಿಲಲ್ಲಿ ಇನ್ನೇನು ಮಾಡಕ್ ಬಂದೆ ಕಣಪ್ಪ, ನಾನೇ ಬರ್ತಿರ್ಲ್ವ ಇನ್ನೇನು?
ಗೊತ್ತು, ಇನ್ನೇನ್ ಮಾಡ್ತಿಲ್ಲ ಪಾಪ. ನಾನು ಮಂತವ ಕುಂತು ನನಗೂ ಬೇಜಾರಾಗಂಗ ಆಗ್ತಿತ್ತು. ಎಷ್ಟಂತ ಕೂತ್ಕೊಳ್ತೀಯಳು, ಕೂತ್ಕೊಂಡ್ ಕೂತ್ಕೊಂಡು ನನಗೆ ಕಾಲ ಕಡಿಯಕ್ ಆಗಲ್ಲ ಕಣಪ್ಪ. ಹ್ಞೂ ಒಂಥರ ತೋಟದ ಹತ್ರ ಬಂದ್ರೆ ಏನೋ ಒಂಥರ ನೆಮ್ಮದಿ ಆಗುತ್ತೆ. ಆ ಕುಂತಿ ತಾವಲೆ ಕೂತ್ಕೊಳಕ್ಕಂತೂ ಕಾಲ ಕಳೆದು ನನ್ಗೆ ಯಾವತ್ತೂ ಅಭ್ಯಾಸ ಇಲ್ಲ, ನಾನು ಮುಂದೂ ಮಾಡ್ಕೊಳಲ್ಲ. ಹ್ಞೂ ಪಾಪ ಬಾರ್ಲ ಹೋಗೋಣ ಮಂತವ, ಇನ್ನೇನ್ ಮಾಡ್ತೀಯ? ಹಸ್ಗಳಿಗೂ ಇನ್ನೇನ್ ಮೇವೆಲ್ಲ ಚೆನ್ನಾಗಿ ಮೇಯ್ಕೊಂಡಿದಾವಂತೀಯ, ನೀರ್ ಕುಡ್ಸಿದ್ಯಾ, ಇನ್ನೇನು ಮೆಲ್ಕಾಕೊಂಡು ಆರಾಮಾಗಿ ಕುಂತವೆ. ಆಮ್ಯಾಕಿಂದ ಸಂಜೆ ಕಡೆಯಿಂದ ಬಂದು ಆ ನೆರಳಾದ್ಮೇಲೆ ಒಂದ್ ರೇಟು ಬಂದು ತಂಪೊತ್ತು ಟೈಮಲ್ಲಿ ಹಸ್ಗಳನ್ನ ಬಿಟ್ಕೊಂಡು ಹೋದ್ರೆ ಆಗುತ್ತೆ. ಅಲ್ಲಿ ಮಂತವ ಹಾಲು ಕರೆದು ಹಾಲು ಹಾಕ್ ಬಂದ್ರೆ ಆಗುತ್ತೆ. ಬಾ ಹೋಗೋಣ, ಇಲ್ಲಿ ನಿನ್ಕೊಂಡು ಇನ್ನೇನ್ ಮಾಡ್ತೀಯ? ಅವ್ನ್ ಶಂಕರಾಜ ಅವ್ರು ಇವ್ರು ಇದಾರೆ ನೋಡ್ಕೊಂತಾರ ಬಾ ಹಸ್ಗಳಿಗೇನು, ಇನ್ನೇನ್ ತಲೆ ಕೆಡಿಸ್ಕೋಬೇಡ. ಅಕ್ಕ ಪಕ್ಕ ತೋಟದಲ್ಲೆಲ್ಲ ಎಲ್ಲ ಜನಗಳು ಇರ್ತಾರೆ.
ಅಲ್ಲ ಕಣಪ್ಪ, ಬರೋದ್ ಬಂದಿದ್ಯಾ ಹೆಂಗ? ಬಿಸಿಲಲ್ಲಿ ಬೇರೆ ಬಂದಿದ್ಯಾ? ಬಾರಪ್ಪ, ಎಳ್ನೀರಾರು ಕೊಚ್ಕೊಡ್ತೀನಿ, ಎಳ್ನೀರ್ ಕುಡ್ಕೊಂಡು ಹೋಗನಂತೆ. ನಾನೊಂದು ಎಳ್ನೀರ್ ಕುಡಿತೀನಿ, ನೀನೊಂದು ಎಳ್ನೀರ್ ಕುಡಿ. ಬಿಸಿಲಲ್ಲಿ ಕುಡಿಬೇಕು, ಒಳ್ಳೆ ತಂಪಾಗಿರುತ್ತೆ.
ಏ ಬೇಡ ಕಣ್ ಬಾರ್ಲ ಪಾಪ, ನಾಳೆ ಏನಾದ್ರು ಕುಡಿದ್ರೆ ಆಗುತ್ತೆ, ಇವತ್ತೇನು ಬೇಡ ಕಣ್ ಬಾ ಸುಮ್ಕೆ. ಹ್ಞೂ ಇವಾಗ ಇನ್ನೇನು ಹೋಗ್ತಾ ಹೋಗ್ತಾ ಇನ್ನೇನು ಅಮ್ಮಣ್ಣಿ ಮಟನ್ ಸಾಂಬಾರೆಲ್ಲ ಮಾಡಿರ್ತಾಳೆ, ಬಿಸಿ ಬಿಸಿ ಮುದ್ದೆ ಮಾಡಿರ್ತಾಳೆ, ಮಟನ್ ಸಾಂಬಾರನ್ನು ಊಟ ಮಾಡಿದ್ರೆ ಆಗುತ್ತೆ. ತಿರ್ಗಾ ಹೋಗ್ಬಿಟ್ಟು ಇವಾಗ ನಾವು ಎಳ್ನೀರ್ನ ಕುಡ್ಕೊಂಡು ಕುತ್ಕೊಂಡ್ರೆ ಒತ್ತು ಆಗ್ಬಿಡುತ್ತೆ, ಮತ್ತೆ ಹೊಟ್ಟೆ ತುಂಬಂಗ ಆಗ್ಬಿಡುತ್ತೆ. ಮಟನ್ ಸಾಂಬಾರಿಂದ ಅಪರೂಪದ ಮಟನ್, ಕುರಿ ಮಟನ್ ಸಾಂಬಾರು ಬಿಗ್ಗಿಯಾಗಿ ಊಟ ಮಾಡೋದಂತೆ ಬಾ, ಹೊಟ್ಟೆ ತುಂಬಂಗ ಆಗ್ಬಿಡುತ್ತೆ ಎಳ್ನೀರ್ ಕುಡಿದ್ಬಿಟ್ರೆ. ಏನು ಬೇಡ. ಹ್ಞೂ ಬೇಕಾದ್ರೆ ನೋಡೋಣ, ನಾಳೆ ಬಂದ್ಬಿಟ್ಟು ಬೇಕಾದ್ರೆ ಎಳ್ನೀರ್ ಕುಡಿದ್ರೆ ಆಗುತ್ತೆ. ಬಾರ್ ಮಗ ಹೋಗೋಣ.
ನೀನ್ ಹೇಳೋದು ಮಾತ್ರ ಕರೆಕ್ಟ್ ಐತೆ, ನಡಿಯಪ್ಪ ಹೋಗೋಣ ಹಂಗಾರೆ. ಹ್ಞೂ ಪಾಪ ನಮ್ಮ ಅಪ್ಪ ಮಟನ್ ಸಾಂಬಾರ್ ಐತಲ್ಲ ಇವತ್ತು, ಮಟನ್ನು ತಗೊಂಬಂದಿದ್ದಾರೆ. ಹ್ಞೂ ನನಗೆ ಬಿಟ್ಟು ಊಟ ಮಾಡೋಕ್ಕಾಗ್ದಲೆ ನನಗೆ ಬಂದು ತೋಟದ ಹತ್ರ ಬಂದು ಕರ್ಕೊಂಡು ಹೋಗ್ತಿದ್ದಾರೆ. ಹ್ಞೂ ನಾನು ಬೇರೆ ಹಸ್ಗಳ್ನ ಮೇಯಿಸ್ಕೊಂಡು ಇಲ್ಲೇ ತೋಟದ ಹತ್ರನೇ ಇದ್ದಲ್ಲ, ಅದಕ್ಕೆ ಊಟಕ್ಕೆ ಕರ್ಕೊಂಡು ಹೋಗೋಣಂತಾನೆ ನಮ್ಮ ಅಪ್ಪಯ್ಯ ಬಂದೈತೆ.
ಅದೇ ಇದ್ಯಾಕತ್ತೆ ಹಿಂಗ್ ಕುತ್ಕೊಂಡಿದ್ದೀರಾ? ನಡ್ರಿ, ನಿಮ್ಗೆ ಉಂಬಕ್ ಇಡ್ತೀನಿ ಮಟನ್ ಸಾಂಬಾರಿಂದ. ಅಲ್ಲೇ ಮಟನ್ ಸಾಂಬಾರು ಮುದ್ದೆ ಎಲ್ಲ ರೆಡಿ ಆಗೋಯ್ತು, ಬಿಸಿ ಬಿಸಿ ಅನ್ನ ಮುದ್ದೆ ಎಲ್ಲ. ಹ್ಮ್ ಚಳಿಗೆ ಹೋದಕ್ಕೂ ಚೆನ್ನಾಗಿರುತ್ತೆ. ನಡ್ರಿ ಅತ್ತೆ, ಬೆಳಿಗ್ಗೆ ಬೇರೆ ತಿಂಡಿ ಬೇರೆ ನೀವು ಸರಿಯಾಗಿ ತಿನ್ಲಿಲ್ಲ ಏನಿಲ್ಲ, ಹೊಟ್ಟೆಸ್ತಂಗ ಆಗ್ತಿರ್ಬೇಕು. ನಡ್ರಿ ಊಟ ಮಾಡಿ ನಡ್ರಿ, ಒತ್ತಾಗೈತು. ಏ ಬೇಡ ಕಣ್ ತಡಿಯಮ್ಮ ಅತ್ಲಾಗಿ, ಇಷ್ಟು ಬೇರೆ ಯಾರು ಊಟ ಮಾಡ್ತಾರೆ? ನಿಮ್ ಮಾಮ್ ಬರ್ಲಿ ತಡಿ. ಅಲ್ಲ ಕಣಮ್ಮ, ನಿಮ್ ಮಾಮ್ ಎತ್ಲಾಗ ಹೋಯ್ತಮ್ಮ ಈಟತ್ತರ್ಗು ಇರತಕ ಇದ್ದು ಊಟ ಮಾಡೋ ಟೈಮಲ್ಲಿ? ಆ ನಾನ್ ಬೇರೆ ಊಟ ಮಾಡಿದ್ರೆ ಆಗುತ್ತೆ ಮಟನ್ ಸಾಂಬಾರಿಂದ ಅಂತ ನಾನು ತಿಂಡಿ ಬೇರೆ ಕರೆಕ್ಟ್ ಆಗ್ತು ತಿನ್ಲಿಲ್ಲ ಏನಿಲ್ಲ. ನೋಡಿದ್ರೆ ನಿಮ್ಮ ಮಾಮನೂ ಬರ್ಲಿಲ್ಲ. ಈ ಹುಡುಗಿ ನೇತ್ರಮ್ಮಂಗೂ ಕರ್ಕೊಂಬಂದಿದ್ದೆ, ಅವ್ರ ಮಂತವ ಎಲ್ಲ ನೆಂಟ್ರ ಮನೆಗೆ ಹೋಗಿದ್ದಾರೆ. ಆ ಹುಡುಗಿ ಒಬ್ಳೆ ಇದ್ದಾಳೆ ಮಂತವ. ಹ್ಮ್ ಆ ಹುಡುಗನು ಇಲ್ಲ ಏನಿಲ್ಲ, ಏನು ತಿಂಡಿ ಮಾಡಿರಲ್ವಂತೆ ಸಾಮಾನ್ಯಕ್ಕೆ. ಹ್ಮ್ ಬೆಳಿಗ್ಗೆನೂ ಸರಿಯಾಗಿ ತಿಂಡಿ ಮಾಡಿಲ್ಲ ಏನಿಲ್ಲ ಅವಳು. ನಾನು ಅದಕ್ಕೆ ಬಾರಮ್ಮಣಿ ಮನೇಲಿ ಮಟನ್ ತಗೊಂಬಂದೈತ್ ನಿಮ್ ರಂಗಜ್ಜ, ಊಟ ಮಾಡ್ಕೊಂಡ್ ಬರುವಂತೆ ಬಾರೆ ಅಮ್ಮಣಿ ಅಂತ ಹೇಳಿದೆ. ಕಣಜಿ ಬರ್ತೀನಿ ಕಣ್ ನಡಿಗೌರಜ್ಜಿ ಮಧ್ಯಾಹ್ನಕ್ಕೆ ಬರ್ತೀನಿ ಅಂತ ಹೇಳ್ದವಳು ಈ ಹುಡುಗಿ. ಇವಳು ಬರದ್ ಬೇಡವಾ ಪಾಪ, ಏನಾದ್ರು ಮನೇಲಿ ಏನಾದ್ರೂ ಚಿಕನ್ ಮಟನ್ ಇಲ್ಲ ಏನಾದ್ರೂ ಒಂದ್ ಬೋಂಡ ಬಜ್ಜಿ ಮಾಡಿದ್ರು ತಗೊಂಬಂದ್ ಕೊಟ್ಟೋಗ್ತಾಳೆ ಈ ಹುಡುಗಿ. ನಾವು ಮಾತ್ರ ಕರೆದ್ರೆ ಊಟಕ್ಕೆ ಬರಲ್ವಲ್ಲ ಅಮ್ಮಣ್ಣಿ. ಅಲ್ಲ ಇವತ್ ಬಂದ್ರೆ ಮಾತ್ರ ಸರಿ, ಇಲ್ಲ ಅಂದ್ರೆ ಈ ಹುಡುಗಿ ಬರಿಲ್ಲ ಅಂದ್ರೆ ನೇತ್ರಮ್ಮ ಮಾತ್ರ ಇನ್ನೊಂದ್ ದಿವಸ ಅವಳು ಎಲ್ ಕರೆದ್ರು ಅವ್ರ ಮಂತವಂತೂ ಹೋಗಿ ಕಾಲಿಡಲ್ಲ ಕಣೆ ಅಮ್ಮಣ್ಣಿ. ಅದೇ ನೋಡದಂತೆ ನೇತ್ರಕ್ಕ ಪಾಪ ಬರ್ತೀವಿ ಅಂದ್ಮೇಲೆ ಬರ್ತಾರೆ ಪಾಪ, ಅವ್ರ ಹತ್ರ ಅಂತ ಬುದ್ಧಿ ಏನಿಲ್ಲ. ಹ್ಮ್ ಹ್ಮ್ ಪಾಪ ಯಾವತ್ತೂ ಅಷ್ಟೇ, ನನ್ಗೂನು ಅಷ್ಟೇ ಕಣತೆ. ಹ್ಮ್ ಯಾವತ್ತು ಬಿಟ್ಟಂತೂ ಏನು ತಿಂದಿಲ್ಲ ಕಣತೆ, ಏನಿದ್ರು ಬಂದು ಕರ್ಕೊಂಡು ಹೋಗ್ಬಿಡ್ತಾರೆ. ಇರ್ಲಿ ಅತ್ತೆ, ಇವಾಗ ನೀವೇನ್ ಬೇಜಾರ್ ಮಾಡ್ಕೋಬೇಡ್ರಿ, ನಿಮ್ಗೆ ಉಂಬಕ್ ಇಟ್ಕೊಂಡ್ ಬರ್ತೀನಿ, ಊಟ ಮಾಡಿರಂತೆ ತಡ್ರಿ. ಹ್ಮ್ ಅಲ್ ಕಡೆ ಅಮ್ಮನಿ, ಯಾರು ಜೊತೆಲಿಲ್ಲ ಏನಿಲ್ಲ, ನಾನು ಒಬ್ಳೆ ಏನೇ ಊಟ ಮಾಡೋಣ ಅದ್ ಹೆಂಗೆ ಸೇರುತ್ತೆ? ಈ ಹುಡುಗ ಇವನ್ ಸುನಿಲ ಇದ್ದಿದ್ರೆ ಇವನ್ ಜೊತೆನಾದ್ರೂ ಕೂತ್ಕೊಂಡು ಅವನ್ಗೂ ತಿನ್ನಿಸ್ಕೊಂಡು ಊಟನಾದ್ರು ಮಾಡ್ತಿದ್ದೆ. ಒಬ್ಳೆ ಮಟನ್ ಸಾಂಬಾರಿಂದ ಊಟ ಮಾಡಂದ್ರೆ ಏನೋ ಒಂಥರ ಆಗುತ್ತಮ್ಮ. ಈ ಮಾಮನೂ ಇಲ್ಲ, ಈ ಹುಡುಗ ಕುಮಾರಣ್ಣನೂ ಇಲ್ಲ, ಎಲ್ಲಾರ್ಗು ಬಿಟ್ಟು ಇನ್ ಹೆಂಗ್ ಊಟ ಮಾಡೋಣ? ನನ್ಗೆ ಹೊಟ್ಟೆ ಹಸು ಬೇರೆ. ಈ ನೇತ್ರಿ ಬಂದಿದ್ರೆ, ಈ ನೇತ್ರಮ್ಮ ಬಂದಿದ್ರೆ ಹೆಂಗ ಇವಳ್ಗುನು ಮಗ್ಲಲ್ಲಿ ಕೂರಿಸ್ಕೊಂಡು ಪಕ್ಕದಲ್ಲಿ ಕೂರಿಸ್ಕೊಂಡು ಹೆಂಗ ಇಬ್ರು ಊಟ ಮಾಡ್ತಿದ್ವಮ್ಮ. ಯಾರು ಇಲ್ಲ ಅಂದ್ರೆ ಅಲ್ಲ, ನೀನಾದ್ರೂನು ಕೂತ್ಕೊಂತೀಯ ಊಟ ಮಾಡೋಣಂತೆ? ಆ ಇಬ್ರು ಕೂತ್ಕೊಂಡು ಊಟ ಮಾಡೋಣ ಬಾ. ಅದೇ ಅದಂಗ್ ಸರಿ ಆಗುತ್ತೆ ಸುಮ್ಕಿರಿ ಅತ್ತೆ. ಹ್ಮ್ ಇನ್ನು ಮಾಮ ಊಟ ಮಾಡಿಲ್ಲ, ಇವ್ರು ಬೇರೆ ಬಂದಿಲ್ಲ, ಯಾರು ಬಂದಿಲ್ಲ, ಎಲ್ಲಕ್ಕಿಂತ ಮುಂಚೆ ಕೂತ್ಕೊಂಡು ನಾನು ಊಟ ಮಾಡಿದ್ರೆ ಸರಿ ಆಗುತ್ತಾ? ಈಗ ಒಂದ್ ಕೆಲಸ ಮಾಡೋಣಂತೆ, ಸುಮ್ಕಿರಿ, ನಾನ್ ನಿಮ್ಗೆ ಉಂಬಕ್ ಇಟ್ಕೊಂಡ್ ಬರ್ತೀನಿ, ನೀವು ಊಟ ಮಾಡ್ರಿ ಹೇಳ್ತೀನಿ. ಹ್ಮ್ ನಿಮ್ಗೆ ಹುಷಾರಿರಲ್ಲ ಏನಿಲ್ಲ, ಹೊಟ್ಟೆ ತುಂಬಾ ಊಟ ಮಾಡ್ರಿ ಮೊದ್ಲು. ಆಗಲ್ಲ ನೋಡ್ದೇನಮ್ಮ, ಇರೋ ತಕ ಇದ್ದು ಈ ಹುಡುಗಿ ಇವಾಗ ಬಂದ್ಲು. ಹ್ಮ್ ಬರದ್ ಬಂದಿದ್ಯಾ, ಒಳ್ಳೆ ಟೈಮಿಗೆ ಬಂದಿದ್ಯಾ, ಬಾರಮ್ಮ ನೇತ್ರಮ್ಮ. ಹ್ಮ್ ನನಗೂ ಹೊಟ್ಟೆ ಹಸಿತಿತ್ತು, ಊಟ ಮಾಡೋಣ ಊಟ ಮಾಡೋಣ ಅಂತ ನಾನು ಯಾರು ಬರ್ಲಿಲ್ವಲ್ಲ ಊಟ ಮಾಡೋಣ ಅಂತ ಕಾಯ್ಕೊಂಡಿದ್ದೆ ಈಟೊತ್ತರ್ಗು. ಹೆಂಗ ಬಂದಿದ್ಯಾ, ಒಳ್ಳೆ ಟೈಮಿಗೆ ಬಂದಿದ್ಯಾ, ಬಾರ್ತಾಯಿ ಕೂತ್ಕೊಬಾ. ನೇತ್ರಕ್ಕ ಇವಾಗ ಬಂದ್ರ? ಅಕ್ಕ ಒಳ್ಳೆ ಟೈಮಿಗೆ ಬಂದಿದ್ದೀರಾ ಕಣಕ್ಕ. ಏ ನಮ್ಮತ್ತೆ ಬೆಳಿಗ್ಗೆ ನಾನು ತಿಂಡಿ ಮಾಡಿಲ್ಲ ಕಣಕ್ಕ ಸರಿಯಾಗಿ, ಒಂದ್ ಈಟೆ ಇಟು ಉಪ್ಪಿಟ್ಟಿಂದ ಊಟ ಮಾಡಿದ್ದು, ತಿಂಡಿ ತಿಂದಿದ್ದು ಆಟೆಯ. ಹ್ಮ್ ಬಾರತೆ ಊಟ ಮಾಡು ಬಾರತೆ ಊಟ ಮಾಡು ಬಾರತೆ, ಉಂಬಕ್ ಇಟ್ಕೊಂಡ್ ಬರ್ತೀನಿ, ಹೊಟ್ಟೆ ಹಸ್ಕೊಂಡಿರ್ಬೇಡ್ರಿ ನೀವು, ಮಾತ್ರೆ ಎಲ್ಲ ನುಂಗ್ತಿರ್ಬೇಕು ಟೈಮ್ ಟೈಮ್ ಸರಿಯಾಗಂದ್ರೆ. ಏ ಬೇಡ ಕಣ್ ತಡಿಯಮ್ಮ, ಯಾರು ಬಂದಿಲ್ಲ, ಮಟನ್ ಸಾಂಬಾರಿಂದ ಒಬ್ರೇ ಊಟ ಮಾಡಕ್ ಆಗಲ್ಲ, ಆ ಈ ನೇತ್ರಮ್ಮ ಬಂದಿದ್ರು, ಅವಳ ಜೊತೆ ಕೂತ್ಕೊಂಡು ಊಟ ಮಾಡ್ತಿದ್ದೆ. ಆ ಹುಡುಗಿರು ಬರಿಲ್ಲ ಅಂತ ಇಷ್ಟೊತ್ತವರೆಗೂ ನಿಮ್ ಬಗ್ಗೆನೆ ಮಾತಾಡ್ತಿದ್ರು. ನೀವು ನೋಡ್ರಿ ಕರೆಕ್ಟ್ ಟೈಮಿಗೆ ಬಂದಿದ್ದೀರಾ, ಹೆಂಗ ಏಳ್ ಮಾಡ್ಸಕ್ ಬಂದಿದ್ದೀರಾ? ಅಕ್ಕ ಬಾರಕ್ಕ ಕೂತ್ಕ, ಕೈ ತೊಳ್ಕೊಂಬದ್ರ ಕೂತ್ಕ ಬರ್ರಿ, ಉಂಬಕ್ ಇಡ್ತೀನಿ.
ಅಯ್ಯ ಬರಿಲ್ಲ ಅಂದ್ರೆ ಈ ಅಜ್ಜಿ ಬಿಡಲ್ ಕಣೆ ಸರೋಜ ಮಾತ್ಲಾಗಿ. ಏ ನನಗೆ ಮಟನ್ ಸಾಂಬಾರು ಏನೋ ಅಷ್ಟೇನು ಇಷ್ಟ ಆಗಲ್ಲ ಕಣಮ್ಮ. ಈ ಅಜ್ಜಿಗೆ ಬೇಡ ಕಣಜ್ಜಿ ಬೇಡ ಕಣಜ್ಜಿ, ನಾನು ಬರಲ್ ಕಣಜ್ಜಿ, ಒಂದ್ರಿಟು ಸಾಂಬಾರು ತಗೊಂಬಂದ್ಬಿಟ್ಟು ಒಂದು ಬಾಕ್ಸಲ್ಲಿ ಟಿಫನ್ ಕೇರಿಲ್ಲೋ ಅಕ್ಕಮ್ಮನ ಕೊಟ್ಟೋಗಜ್ಜಿ ಅಂದರೆ ಈ ಅಜ್ಜಿ ಮಾತೇ ಕೇಳಂಗಿಲ್ಲ ಕಣಮ್ಮ. ಒಂದೇ ಸಂಖ್ಯೆ ಒಳ್ಳೆ ಚಿಕ್ಕ ಮಕ್ಳು ಆಟ ಮಾಡ್ಕೊಂಡು ಮಾಡುತ್ತೆ. ಏ ಹೋಗತ್ಲಾಗಿ. ಹಾಂ, ಆಮೇಕಿಂದಾನೆ ಊಟ ಮಾಡಿದ್ರೆ ಆಗುತ್ತೆ ತಡಿಯಮ್ಮಣ್ಣಿ, ಇನ್ನೇನು.
ಈ ಹುಡುಗಿ ನೋಡು, ಓಹೋ ಯಾಕೆ ನೇತ್ರಮ್ಮ ಹಿಂಗ ಆಡ್ತೀಯ ನೀನು? ನನಗೆ ಅದಕ್ಕೆ ಕಣೆ ನಿನ್ ಮೇಲೆ ಬಲು ಕೋಪ ಬಂದ್ಬಿಡೋದು. ಸುಮ್ಮ ಕುಕ್ಕ ಬಾರೆ, ಇಲ್ದವೆಲ್ಲ ಮಾತಾಡ್ಬಾರ್ದು. ಅಮ್ಮಣ್ಣಿ ಸರೋಜಮ್ಮ ಒಳಗಮ್ಮ ಉಂಬಕ್ ಇಟ್ಕೊಂಬ ಒಳಗಿಲ್ಲಿ. ಹ್ಮ್, ಈ ಹುಡುಗಿ ಮಾತು ಕೇಳ್ಬೇಡ ನೀನು, ಹೊಟ್ಟೆ ಹಸ್ಕಡೆ ಇದ್ದಾಳೆ, ಸುಮ್ಕೆ ನಾಟಕ ಮಾಡ್ತಿರೋದವಳು. ಏ ನಮ್ಗೇನ್ ಬೇರೆಯವ್ರ ಮನೆ ಅನ್ಕೊಂಡಿದ್ಯೇನೆ ಮಣಿ? ಅಲ್ಲ ನಿಮ್ ಮನೆನೇ ಅನ್ಕೊಂಡು ನೀನು ಚೆನ್ನಾಗಿಲ್ ಇದ್ದು ನಿನಗ್ ತವ್ರ ಮನೆಯವ್ರಿಗಿಂತ ಹೆಚ್ಚಾಗಿ ನಾವು ನೋಡ್ಕೊಳ್ತೀವಮ್ಮ. ನೀವು ಆದ್ರೂ ನೀನು ನೀನು ಬುದ್ಧಿ ಬಿಡಲ್ಲ ನೀನು, ಅದಕ್ಕೆ ನನಗ್ ಬಲು ಬೇಜಾರಾಗ್ಬಿಡೋದು ನಿನ್ ಮೇಲೆ. ನೇತ್ರಕ್ಕ ಹೆಂಗೈತಕ್ಕ ಸಾಂಬಾರು? ಚೆನ್ನಾಗೈತೇನಕ್ಕ? ನೋಡ್ರಿ, ರುಚಿ ಎಲ್ಲ ಕರೆಕ್ಟ್ ಆಗೈತೇನು?
ಅಮ್ಮಣ್ಣಿ ಸಾಂಬಾರು ಮಾತ್ರ ಬಲು ಚೆನ್ನಾಗಿ ಮಾಡಿ ಕಣೆ. ಹಾಂ, ಮಾತ್ರ ಬಲು ಇಷ್ಟ ಆಗೋಯ್ತು. ಸಾಂಬಾರು ಮಾತ್ರ ಸೂಪರ್ ಆಗೈತೆ ಅಮ್ಮಣ್ಣಿ. ಏನಂದರೆ ಒಂದು ಈಟೆ ಈಟು ಉಪ್ಪು ಕಡಿಮೆ ಆಗೈತೆ, ಅದು ಬಿಟ್ಟರೆ ಸಾಂಬಾರು ಮಾತ್ರ ಮಸ್ತ್ ಸೂಪರ್ ಆಗೈತೆ, ರುಚಿಯಾಗೂ ಐತೆ ಕಣಮ್ಮ. ಹ್ಞೂ, ಸೇಮ್ ಗೌರಜ್ಜಿ ಮಾಡಂಗೆ ಟೇಸ್ಟ್ ಕೊಟ್ಟಿದ್ಯಾ ನೋಡಿ ಇವತ್ತು. ಹ್ಞೂ, ನನಗಂತೂ ಬಲು ಇಷ್ಟ ಆಗೋಯ್ತು. ಅಲ್ಲ ಕಣ್ ಗೌರಜ್ಜಿ, ನಮ್ಮ ರಂಗಜ್ಜಿ ಬರ್ಲಿಲ್ವಾ? ರಂಗಜ್ಜಿ ಎತ್ಲಾಕ ಹೋಗೈತೆ? ಹಾಂ, ಏನು ಇವತ್ತು ಮಟನ್ ಸಾಂಬಾರ್ಗೆ ರಂಗಜ್ಜನೇ ಇಲ್ದಂಗೆ ಎತ್ಲಾಕ ಹೋಗೈತಲ್ಲ, ಏನು ಎಮರ್ಜೆನ್ಸಿ ಕೆಲಸ ಇತ್ತು ರಂಗಜ್ಜುಗಂತದು?
ಎಲ್ಲ ಯಾಕೆ ಇಲ್ ಕಡೆ ಅಮ್ಮಣ್ಣಿ, ಏ ನಿಮ್ ರಂಗಜ್ಜ ಈಟೋತರ್ಗೂ ಇತ್ತು. ಆ ಆಮೇಕಿಂದ ಅದೇ ಆ ಹುಡ್ಗ ನಮ್ ಕುಮಾರಣ್ಣ ತೋಟದ ಹತ್ರ ಹೋಗಿದ್ನಲ್ಲ, ಅವನಿಗೂ ಕರ್ಕೊಂಡ್ ಬರ್ತೀನಿ, ಅವನಿಗೆ ಬಿಟ್ಟು ಊಟ ಮಾಡಕ್ಕಾಗಲ್ಲ ಸುಮ್ಕಿರು ಅಂತ ಹಸ್ಗಳನ್ನ ಎಲ್ಲ ನೋಡ್ಕೊಂತಿದ್ದಾನೆ ಬೆಳಿಗ್ಗೆಯಿಂದ. ಹೋಗ್ ಬರ್ತೀನಿ ನಾನು ತೋಟದ ಕಡೆ, ಹಿಂಗ್ ರಪ್ಪನ ಹೋಗಿ ರಪ್ಪನ್ ಬರ್ತೀನಿ, ಸಾಂಬಾರೆಲ್ಲ ಆಗುವಷ್ಟರಲ್ಲಿ ಹೋಗ್ ರಪ್ಪನ್ ಬರ್ತೀನಿ, ಇಲ್ಲಿ ಬಂತ ಕೂತ್ಕೊಂಡು ಇನ್ನೇನ್ ಮಾಡೋಣ ಅಂತ ಅವ್ರು ಹೋದ್ರು. ಹ್ಮ್ ಸರಿ ಆಯ್ತು ಹೋಗಿ ಕರ್ಕೊಂಬ ನಿನ್ ಮಗಂಗ ಅಂತ ನಾನು ಕಳಿಸ್ದೆ. ನನಗೂ ಯಾಕ ಬೆಳಿಗ್ಗೆ ಬೇರೆ ತಿಂಡಿ ತಿಂದಿರಲ್ಲ, ಹೊಟ್ಟೆ ಹಸ್ದಂಗ ಆಗಿತ್ತು. ಅದಕ್ಕತ್ಲಾಗಿ ನಾನು ಊಟ ಕೂತ್ಕೊಂಡೇ ಬಿಟ್ಟೆ. ಹ್ಞೂ ಊಟ ಮಾಡೋದಂತ ಇವ್ರು ಬರ್ತಾರೆ ತಾ. ಹ್ಞೂ ಇನ್ನೇನು ಅಪ್ಪ ಮಗ ಇಬ್ರು ಒಂದೇ ಸಲ ಕೂತ್ಕೊಂಡು ಅವ್ರು ಊಟ ಮಾಡ್ತಾರೆ, ನೀನ್ ಊಟ ಮಾಡಮ್ಮ.